ಇದು ಭಾಳ ಕೆಲಸ ಮಾಡ್ತೈತ್ರಿ ಅದು. ಇದನ್ನ ನಾವು ಹೆಂಗ ಖಾತ್ರಿ ಅಂತ ಒಬ್ಬ ಸಾಹೇಬ್ ಬಂದ ಒಂದು ಗಿಡಕ್ಕೆ ಹಾಕತ್ ಹೇಳಿದ ಅದನ್ನ. ಈ ಜಲ ಹೋದ ಒಂದು ಮೆಣಸಿನ ಗಿಡಕ್ಕೆ ಹಾಕು, ನಿನಗೆ ಹಕ್ಕಿಕತ್ ತಿಳಿತೈತೆ ಅನ್ನೋ ಗ್ರಾಮ ಸೇವಕ. ಯಾಕಂತ ಹೇಳಂದ್ರೆ ಹರಿವತ್ಕೊಂತಕೈತಿ. ಎರೆಹುಳು ಗೊಬ್ಬರದಾಗ ಡೈಕೋಡ್ರಮ ಆರ್ಗ್ಯಾನಿಕ್ ಪದ್ಧತಿಲಿ ಅದನ್ನ ಸಟಪಟ ನಾವು ಇಪ್ಪತ್ತೈದು ದಿವ್ಸ ತುರ್ತಾನೆ ಅದನ್ನ. ಒಮ್ಮೆ ಈ ಕಡೆ ತುರ್ಕೋತ ಹೋಗುದು, ಒಮ್ಮೆ ಈ ಕಡೆ ತುರ್ಕೋತ ಬರೋದು. ಇದನ್ನ ಮಾಡೋದ್ರಿಂದ ಎಲ್ಲ ಚೌಕ ಅದ ತಯಾರಿ ಆಕೈತಿ. ಒಂದ್ ಕಿಲೋ ಐದು ಕಿಲೋ ಹಾಕಿ ಅದನ್ನ ಮಾಡ್ರ ದೀಡ್ ಟನ್ ತಯಾರಿ ಆಕೈತಿ. ಅಂಥದ್ದೊಂದು ತಾಕತ್ ಕೊಡ್ತೈತಿ ಈ ಕಲ್ಸಿದ್ವಿ ಇದಕ್ಕೆ. ಡೈಕೋಡ್ರಮ ಕಲಿಸಿದ ಈ ಮಳಿ ಹುಳದ ಗೊಬ್ಬರನ ಹಾಕಿದ್ವಿ
ಸ್ಟಾರ್ಟಿಂಗ್ ನೀವು ಹಾಕಿದ್ದು.
ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಆ ನಂತರ ಇದು ಜಲ, ನೀರಿನ ಜಲ ಹಾಸಿದ್ವಿ ಮೂರ್ ಸಲ.
ಹ್ಮ್. ಈಗ ನಿಮ್ದು ಎಷ್ಟು ಇಳುವರಿ ಬರೋದ್ರಿ? ಎಷ್ಟು ಟನ್ ಬರ್ಬೋದು ಕಬ್ಬು?
ಈ ಸಟಪಟ ಇದು ಹನ್ನೊಂದು ತಿಂಗಳ ಒಳಗೈತ್ರಿ ಅಣ್ಣ.
ಹಾ.
ಈಗ ಕೊಡ್ಬೇಕಂತೇಳಿ ತಾಳೆ ಮಾಡಿ ಬೀಜಕ್ಕೆ ಒಂದ್ ಸ್ವಲ್ಪ ಕೊಟ್ಟದು ಎಂಬತ್ತು ಆರಾಮ ಆಕತ್ರಿ.
ಹ್ಮ್.
ಹನ್ನೊಂದು ತಿಂಗಳೊಳಗ ಎಂಬತ್ತು ಆಕೈತಿ.
ಹನ್ನೊಂದು ತಿಂಗಳ ಕಬ್ಬು. ಹಾ. ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಮುಡಲಿ ತಾಲೂಕು ಬರುವಂತ ಈ ರಾಜಾಪುರ ಗ್ರಾಮದಲ್ಲಿ ಇದ್ದೀನಿ. ಈಗ ರಾಜಾಪುರ ಗ್ರಾಮದಲ್ಲಿ ಒಂದು ವಿಶೇಷವಂತ ಹಿರಿಯರು ಮತ್ತು ಕೃಷಿಕರು ಒಂದು ಸಾವಯವದಲ್ಲಿ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ ಅವರು. ಅವ್ರ ಕೃಷಿ ಯಾವ ತರ ಇದೆ, ಅವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರ ಕೃಷಿ ಬಗ್ಗೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ರಾಮಪ್ಪ ಅಡಿಯಪ್ಪ ಮುತ್ನಾಳ.
ಸರ್, ತಮ್ಮ ಜಮೀನು ಎಷ್ಟು ಆಕೈತೆ ರೀ?
ಹನ್ನೊಂದು ಎಕರೆ.
ಹನ್ನೊಂದು ಹನ್ನೊಂದು ಎಕರೆ ತಾವು ಏನು ಬೆಳೆಯತ್ತೆ ಸರ್?
ಕಬ್ಬು ಬೆಳೀತು, ಟೊಮೆಟೊ ಬೆಳೀತು, ಬಾಳೆಹಣ್ಣು ಬೆಳೆದಿದ್ದು, ಜವಾರಿ ಎಲ್ಲ ನಮೂನಿ ಬೆಳೀತು.
ಹ್ಮ್ ಹ್ಮ್ ಹಾಂ ಎಲ್ಲ ನಮಗೆ.
ಹಾ, ಗೊಂಜಾಳ.
ಹಾಂ, ಈಗ ತಾವು ಹಿರಿಯರು ಈಗ ಮೊದಲೊಂದಷ್ಟು ಕೃಷಿ ಮಾಡ್ಕೊಂಡ್ ಬಂದಂತಾರ ನೀವು.
ಹಾ. ಹಾ.
ಆಗಿಂದಕ್ಕೆ ಈಗಿಂದಕ್ಕೆ ಎಷ್ಟು ಫರ್ಕ್ ಐತಿ ಸರ್ ಕೃಷಿ?
ಫರ್ಕ್ ಆಕೈತ್ರಲ್ಲ, ಇದು ಎರೆ ಹುಳದ ಗೊಬ್ಬರದಿಂದ ಭಾಳ ಫರ್ಕ್ ಆಕೈತಿ.
ಹಾಂ.
ನಾವು ಸತಪತ ಆರನೇ ಇಸ್ವಿಯಿಂದ ಮಾಡಾಕತ್ತದು.
ಹ್ಮ್. ಹ್ಮ್.
ಗೌರ್ಮೆಂಟ್ ಅನುಕೂಲ ಮಾಡಿ ಕೊಟ್ಟಿತ್ತು ಅವಾಗ.
ಹ್ಮ್.
ಅವ್ರು ಕೊಟ್ಟದಲ್ಲ ನಾವು ಹೆಚ್ಚು ಹಾಕಿ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಘಟಕ ಕಟ್ಟಿ ಗೊಬ್ಬರ ತಕೋತ ಬಂದು ಇಲ್ಲಿ ತಕ.
ಹ್ಮ್. ಹ್ಮ್ ಹ್ಮ್.
ಅದೇ ತೀರ್ನಾಗ ಅದನ್ನ ಸಾಲ ಗೊಬ್ಬರ ಹಾಕಿ ಕೆಲಸ ಮಾಡಿದ್ವಿ.
ಹ್ಮ್.
ಇಳುವರಿ ಭಾರಿ ಬಂದಿತ್ತ.
ಹ್ಮ್.
ಮೂರು ಎಕರೆಕ ಐವತ್ತರ ತಕ ಇಳುವರಿ ಕೊಟ್ಟತ್ತ.
ಹ್ಮ್. ಹ್ಮ್. ಕಬ್ಬು.
ಎಣಿಕೆ ಭಾಳ ದಿವಸ ಆತ ಈಗ.
ಹಾಂ.
ಆನಂತರ ಹಂಗೆ ಎಲ್ಲ ಕಡೆ ಒಟ್ಟು ಎರೆ ಹುಳದ ಗೊಬ್ಬರ ಭಾಳ ಸಾಕಷ್ಟು ಅನುಕೂಲ ಮಾಡ್ಕೊತದ್ದು. ಪೀಕ್ ಫರ್ಕ್ ಐತಿ.
ಹ್ಮ್.
ನಮ್ಮ ಕಾಯಿಪಲ್ಯ ಬದ್ನೆಕಾಯಿ ಹೋದ್ರ ನಮ್ಮೂನ ಮೊದಲು ತಗೋತಿದ್ರ.
ಹ್ಮ್.
ಎಕರೆಗೆ ಸಹಜ ಅರ್ಧ ಎಕರೆ ಇರ್ತದ, ಒಂದು ಮೂರು ಲಕ್ಷ ರೂಪಾಯಿ ಆಗಿರ್ಬೇಕಲ್ಲ.
ಹ್ಮ್. ಹ್ಮ್.
ಆ ನಮೂನಿ ಕಾಯಿಪಲ್ಯ ರುಚಿ ಆಕೈತಿದ್ರು.
ಹ್ಮ್. ತಾವ ಈ ಸಗಣಿ ಗೊಬ್ಬರ ಹಾಕೋದ್ರಿಂದ ಬೆಳೆನೂ ಚಲೋ ಇರ್ತೈತಿ ಮತ್ತು ಭೂಮಿನೂ ಚಲೋ ಇರ್ತೈತಿ.
ಹಾ, ಎರೆ ಹುಳದಿಂದ ಅಷ್ಟು ಕೆಲಸ ಮಾಡ್ಬೇಕು.
ಹ್ಮ್. ಇದನ್ನ ನೀವು ಎರೆಹುಳು ಗೊಬ್ಬರದ ಪ್ಲಾನ್ ಮತ್ತು ಯಾಕೆ ಯಾರು ಗೊ- ಸರ್ಕಾರದಿಂದ ಸೌಲಭ್ಯ ಬಂದಾಗ ಯಾರು ನೋಡ್ಕೊಂಡ್ ಬಂದಿದ್ರು, ತಾವ ಏನು ವಿಚಾರ ಮಾಡ್ಕೊಂಡ್ ಮಾಡ್ಕೊಂಡಿದ್ರು?
ಹಂಗೇನಿಲ್ರಿ, ನಾವು ಫಸ್ಟಿಗೆ ಇಲ್ಲಿ ಮನೆ ಕಟ್ಟಿದಾಗ ಕಾನಗೋಡ ಅಂತೇಳಿ ಒಬ್ಬ ಗ್ರಾಮ ಸೇವಕಿದ್ದ ಭಾಳ ದಿವಸದಿಂದ.
ಹ್ಮ್. ಹ್ಮ್.
ಒಂದು ತಿಪ್ಪಿ ತೆಗ್ದೀನಿ.
ಹ್ಮ್.
ಈ ತಿಪ್ಪಿ ಮುಚ್ಚತ್ ಹೇಳಿದವ್.
ಹ್ಮ್.
ಯಾಕೆ ಅದ್ ಕೇಳಿನ, ಇದೇನೂ ಒಂದ್ ಕೆಲಸ ಕೊಡಂಗಿಲ್ಲ, ನಾವು ನೀರಾಗ ಕೊಳಿತೈತಿ, ಓದ್ ಹಾಕ್ತಿ, ಬರೀ ಐದು ಪರ್ಸೆಂಟ್.
ಹ್ಮ್. ಹ್ಮ್.
ಊರಾಗಿನ ತಗೊಂಡ್ರೆ ನಲ್ವತ್ತು ಪರ್ಸೆಂಟ್ ಕೆನಾಲ್ ಏರಿಯಾದಾಗ, ಮಂಟೂರ್ ಏರಿಯಾದಾಗ ತಗೊಂಡ್ರೆ ಎಂಬತ್ತು ಪರ್ಸೆಂಟ್.
ಹ್ಮ್. ಹ್ಮ್.
ಆ ಥರ ನೇಮ್ ಐತಿ. ಇದೇನು ಕೆಲಸ ಮಾಡೋದಲ್ಲ, ಅದನ್ನ ಮುಚ್ಚೋದು.
ಹ್ಮ್.
ಅದನ್ನ ಮುಚ್ಚಿದ ಎರಡು ವರ್ಷದಾಗ ಇದು ಗೋರ್ಮೆಂಟ್ ಮರಿ ಹುಳದ ಗೊಬ್ಬರದ ಕೊಡ್ತು ಅಂದ್ಬಿಟ್ಟಿಗೆ ತಗೊಂಡ್ ಅದನ್ನ ಅದ್ರ ಸಲುವಾಗಿ ಖರ್ಚು ಮಾಡಿ ಉಳಿದ ಮಂದಿ ಏನು ಮಾಡ್ಲಿಲ್ಲ.
ಹ್ಮ್. ಹ್ಮ್.
ಅವ್ರು ಇಪ್ಪತ್ನಾಲ್ಕರಲ್ಲಿ ಏನ್ ಹಾಕಿದ್ರಕ್ಕಿಲ್ಲ, ನಾ ಇಪ್ಪತ್ನಾಲ್ಕು ಹಾಕಿ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಕಿಸಿಂದ ಘಟಕ ಕಟ್ಟಿಸಿದವ್ ನಾವು ಒಬ್ಬರು ಊರಾಗ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಹಂಗೆಲ್ಲ ಮಾಡಿ.
ಸ್ಟಾರ್ಟಿಂಗ್ದಾಗ.
ಹಾ,
ಹ್ಮ್. ಈಗ ಎರೆ ಗೊಬ್ಬರನ ತಾವು ಏನು ಮಾಡ್ಕೋತೀರಿ?
ಎಲ್ಲದಕ್ಕೂ ಹೋಗ್ತು ಸಾಲ್ ಗೊಬ್ಬರ.
ಹ್ಮ್.
ಈ ಕಬ್ಬಿಗೆ ಸಟಪಟ ಎರಡು ಟನ್ ಹೋಗುದು.
ಹ್ಮ್.
ಹಾ, ಎರಡು ಗೊಬ್ಬರ ಹಚ್ಚು ಮುಂದೊಮ್ಮೆ ಈಗ ಮಾಡಿ ಹೋಗುದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಇದನ್ನ ತಯಾರು ಮಾಡತ್ತಾನ ಈಗ ಈ ಗೊಬ್ಬರ.
ಹ್ಮ್. ಮತ್ತೆ ಎರೆ ಜಲ ಅದು ಏನು ಮಾಡ್ಕೋತೀರಿ ಮತ್ತೆ?
ಹಾ, ಈ ಜಳ ಐತ್ರಲ್ಲ, ಹಾ ಹಾ ಉಪಯೋಗ ಮಾಡ್ಕೊ.
ಹಾಂ. ಈ ನೀರನ್ನು ತಾವು ಭೂಮಿಗೆ. ಹ್ಮ್.
ಅದನ್ನ ಡ್ರಿಪ್ನಾಗ ಜಗ್ಸ್ತು.
ಹ್ಮ್.
ಈಗ ನಾ ಮೊದಲು ಬಕೆಟ್ದಾಗ ತೊಗೊಂಡು ಹಾಕ್ತೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಜವಾರಿ ಬಾಳಿ ಹೆಚ್ಚಿದಾಗ ದಿನ ಒಂದು ಐದು ಸಾಲ ಹಾಕೋದು
ಹ್ಮ್. ಹ್ಮ್.
ಅಷ್ಟ. ದಿನ ಎಷ್ಟು ಅನುಕೂಲ ಐತೆ ಅಷ್ಟ ಆ ನೀರು ಹೋದ್ ಹಾಕೋದು.
ತಾವು ಆದಷ್ಟು ರಾಸಾಯನಿಕ ಬಿಟ್ಟು ಗೊಬ್ಬರದ ಜೊತೆ ಸಾವಯವ ಗೊಬ್ಬರನ ಹೆಚ್ಚು ನಿಮ್ದು.
ಈ ಗೊಬ್ಬರ ಜೋಡಿ ಗುದ್ದಾಳು ಬಾಳಿ ಚಲೋ ಬಂದಿರ್ತದ.
ಹ್ಮ್. ಹ್ಮ್.
ಸಟಪಟ ಇಪ್ಪತ್ತಾರಲ್ಲೇ ತೊಗೊಂಡಿದ್ರು ಕ್ವಿಂಟಲ್ಕ ಆ ಟನ್ನಿಗೆ ರೊಕ್ಕ ಆಗಿತ್ತು.
ಹ್ಮ್. ಹ್ಮ್. ಈಗ ತಾವೊಂದು ಕಬ್ಬು ಅದ್ದರೀಗ
ಹಾ, ಕಬ್ಬು ಬೆಳೆದ್ರಲ್ಲ, ಕಬ್ಬು ಐತ್ರಿ.
ಐತಿ ಸದ್ಯಕ್ಕೆ ನಿಮ್ದು ಈಗ.
ಹಾ,
ಅದು ನೂರು ಟನ್ ಅದು ಯಾವಾಗಾರ ತೆಗ್ದಿದ್ರಿ?
ನೂರೇನು ತೆಗ್ದಿಲ್ಲ ಇದ ಸರ ಇದು
ತೆಗಿಯುವಂತ ಅಲ್ಲ, ತೆಗಿಯುವಂತ ಇದೈತಿಲ್ರಿ ನಿಮ್ದು?
ಐತ್ರಲ್ಲ,
ಯಾಕಂದ್ರೆ ಸಾವಯವ ಐತ್ರಿ, ಭೂಮಿ ಚಲೋ ಐತಿ.
ಆಕೈತ್ರಿ. ನೂರು ಟನ್ ಬೀಳ್ತೈತಿ.
ಈಗ ಎಷ್ಟು ನೀವು ಅಂದಾಜು ತೆಗಿತೀರಿ ವರ್ಷ ಈಗ ಒಂದು ಎಕರೆ?
ಈ ವರ್ಷಕ್ಕೆ ಅರವತ್ತ ಎಪ್ಪತ್ತ ಸರಾಸರಿ ಕುಂತದ.
ಹಾಂ. ಖರ್ಚು ಎಷ್ಟು ಮಾಡಿರ್ತಾರೆ?
ಖರ್ಚು ಅಷ್ಟೇ, ಅದೇನು ಭಾಳ ಖರ್ಚು ಬರ್ತದಲ್ಲ.
ಹಾಂ, ಯಾಕಂದ್ರೆ ಈಗ ನೂರು ಟನ್ ಬೀಳ್ಬೇಕಂತ ರಾಸಾಯನಿಕ ಹೋದ ಹೋಗಿರ್ತಾರೆ ಈಗ ಅವ್ರಿಗೆ.
ಹಾ, ರಸಾಯನ ಏನು ಕಡಿಮೆ ಉಗಿದು ಇದನ್ನ ಮಾಡೋದ್ರಿಂದ ಏನು ಭಾಳ ಖರ್ಚು ಬರೋದಿಲ್ಲ.
ಹಾಂ.
ಮಧ್ಯಮ ಹೋಕತಿ. ಎರೆ ಹುಳದ ಘಟಕದಿಂದ ಅನುಕೂಲ ಐತಿ ಮತ್ತು ಡ್ರಿಪ್ನಿಂದ ಅನುಕೂಲ ಐತಿ.
ಹ್ಞೂ.
ಭೂಮಿ ಫಲವತ್ತತೆ ಕಾಯ್ಕೋತೈತಿ ಡ್ರಿಪ್ನಿಂದ.
ಹ್ಞೂ. ಕಬ್ಬು ಬೆಳವಣಿಗೆಯಲ್ಲಿ ತಾವು ನೂರು ಟನ್ ಮುಂದೆ ತೆಗಿಬೋದೇನ್ರಿ?
ತೆಗಿಬೋದ್ರಲ್ಲ.
ಹ್ಞೂ.
ಈ ಸರ ಹಂಗೈತಿ. ಅದು ನಾವು ದಿವ್ಸ ಕಡಿಮೆ ಅನ್ನಲೆ ಕಡಿಮೆ ಆಕೈತಿ.
ಹ್ಞೂ.
ಈಗ ನಾವು ಹತ್ತು ತಿಂಗಳು ಕಡಿಯೋದ್ರಿಂದ ಎಪ್ಪತ್ತು ಹಿಡ್ದು ಎಪ್ಪತ್ತ ಎಂಬತ್ತ, ಇದನ್ನ ಹನ್ನೆರಡು ಮುಂದೆ ಕಡಿಬೇಕು, ನೂರು ತನ ಬೀಳ್ತೈತಿ.
ನೀವು ಹತ್ತು ತಿಂಗಳು ಹಾಂ. ಹಾಂ ಹಾಂ. ನೀವು ಎಷ್ಟು ತಿಂಗಳು ಕಡಿತೀರಿ ಕಬ್ಬು?
ಅನುಕೂಲ ಪ್ರಕಾರ ಫ್ಯಾಕ್ಟರಿ ಬಂದ್ರಂತ ಅಕಡು ಕಡಿತು ಸಟಪಟ ಹತ್ತ ಹನ್ನೊಂದು ತಿಂಗಳದೊಳಗೆ ಹೋಗಿ ಬರ್ತಾವ.
ಹಾಂ, ಅಲ್ಲ ಒಂದೀಗ ಹತ್ತು ತಿಂಗಳು ಹನ್ನೊಂದು. ಹ್ಞೂ ಹ್ಞೂ ಹ್ಞೂ. ಇವಾಗ ಹದಿನಾಲ್ಕು ತಿಂಗಳು ಕಾಯ್ತಾರ ನೂರು.
ಅದು ಇಳುವರಿ ಹೆಚ್ಚು ಕೊಡ್ತೈತಿ. ಅದು ಬರ್ತೈತ್ರಲ್ಲ ಕಾದ್ರ ಅದು ಬೆನ್ನ ಬೆನ್ನ ಅದು ನಮ್ಮ ಡಬಲ್ ಆಗೇ ಬಿಡ್ತೈತೆ.
ಹಾಂ, ನಿಮ್ಮದು ಬರ್ಬೋದು ಅಷ್ಟು.
ಅದು ಮತ್ತೆ ಅವಸರ್ಲೆ ಕೂಳಿ ಹೋಗಿ ನಮ್ಮದು ಉತ್ಪನ್ನ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ.
ದಿವಸ ಕಡಿಮೆ ಆಗೋದು ನಮ್ಗೆ.
ಗಣೇಶಕರ ಒಂದಷ್ಟು ಇಲ್ಲಿ ಎರೆಹುಳು ಗೊಬ್ಬರವನ್ನು ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಗೊಂಬನ್ನಿ.
ಇದನ್ನ ನಾವು ಹೆಂಗ ಖಾತ್ರಿ ಅಂತ ಒಬ್ಬ ಸಾಹೇಬ್ ಬಂದ ಒಂದು ಗಿಡಕ್ಕೆ ಹಾಕತ್ ಹೇಳಿದ ಅದನ್ನ. ಈ ಜಲ ಹೋದ ಒಂದು ಮೆಣಸಿನ ಗಿಡಕ್ಕೆ ಹಾಕು, ನಿನಗೆ ಹಕ್ಕಿಕತ್ ತಿಳಿತೈತೆ ನಾವು ಗ್ರಾಮ ಸಭೆ. ಯಾಕಂತ ಹೇಳಂದ್ರೆ ಹರಿವತ್ತು ಗೊಂತಾಕೈತೆ ನಾವು. ಅದು ಮೆಣಸಿನ ಗಿಡ ದಾಚ್ಯದಲ್ಲಿ ಇಷ್ಟೊಬ್ರು ಗಿಡ ಇತ್ತು, ಒಂದೇನು ಹಾಕಿಲ್ಲ, ಹರಿವತ್ತು ಗಿಡ ಒಣಗಿತ್ತ. ಅವಾಗ ನಾವು ಏನ್ ಮಾಡಿದ್ವಿ ಅಂತಂದ್ರೆ ಒಂದು ಬಕೆಟ್ ಒಂದು ತಾಮ್ರಲ್ಲಿ ಹಾಕೊಳ್ಳೋದು, ಅದನ್ನ ಹಾಕಿ ಸುರ್ಕೋತ ಹೋಗುದು. ಈ ನಮ್ನಿ ಮಾಡೋದ್ರಿಂದ ಉತ್ಪನ್ನ ಚಲೋ ಕೊಟ್ಟೈತಿ, ಭಾಳ ಕೆಲಸ ಮಾಡ್ತೈತಿ ಅದು. ಎರೆಹುಳು ಗೊಬ್ಬರದಾಗ ಡೈಕೋಡ್ರಮ ಆರ್ಗ್ಯಾನಿಕ್ ಪದ್ಧತಿಲಿ ಅದನ್ನ ಸಟಪಟ ನಾವು ಇಪ್ಪತ್ತೈದು ದಿವ್ಸ ತುರ್ತಾನೆ ಅದನ್ನ. ಒಮ್ಮೆ ಈ ಕಡೆ ತುರ್ಕೋತ ಹೋಗುದು, ಒಮ್ಮೆ ಈ ಕಡೆ ತುರ್ಕೋತ ಬರೋದು. ಇದನ್ನ ಮಾಡೋದ್ರಿಂದ ಎಲ್ಲ ಚೌಕ ಅದ ತಯಾರಿ ಆಕೈತಿ. ಒಂದ್ ಕಿಲೋ ಐದು ಕಿಲೋ ಹಾಕಿ ಅದನ್ನ ಮಾಡ್ರ ದೀಡ್ ಟನ್ ತಯಾರಿ ಆಕೈತಿ. ಅಂಥದ್ದೊಂದು ತಾಕತ್ ಕೊಡ್ತೈತಿ ಈ ಕಲ್ಸಿದ್ವಿ ಇದಕ್ಕೆ ಡೈಕೋಡ್ರಮ.
ಹಾಂ ಸರ್, ಎಲ್ಲರೂ ರಾಸಾಯನಿಕ ಯೂಸ್ ಮಾಡ್ತಾರೆ ಹೆಚ್ಚಾಗಿ, ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ರಸಾಯನ ಬಿದ್ದಲ್ಲಿ
ರಾಸಾಯನಿಕ ಹೆಚ್ಚಾಗಿ ಯೂಸ್ ಮಾಡತ್ತಾರ ಹೊಲಕ್ಕೆ ಈಗ.
ಹಾ.
ಯಾಕೆ ಎಲ್ಲರಿಗೂ ಸಾವಯವ ಪದ್ಧತಿ ಅಳವಡಿಸಂತ ಆಗಲಿ ಎಲ್ಲರೂ ಮಾಡ ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು ರಾಸಾಯನಿಕ.
ಇದು ಶ್ರಮ ಐತ್ರಿ ಅದು.
ಹ್ಮ್.
ಈ ಗೊಬ್ಬರ ತಯಾರು ಮಾಡೋದ ಭಾಳ ಮಂದಿಗೆ ಆಗುದಿಲ್ಲ. ಯಾಕೆ ಆಗುದಿಲ್ಲ ಅಂತಂದ್ರೆ ನಾವು ಇದನ್ನ ಬಡ್ಡಿಂದ ನಾವು ನಾಲ್ಕೂವರೆಗೆ ಏಳೂರು ಆಯ್ತೈತಿ. ನಾವು ಇಂಚಿಗೇರಿ ಸಂಪ್ರದಾಯದವ್ರ, ಬೆಳಿಗ್ಗೆ ನಾಲ್ಕೂವರೆಗೆ ಏಳೂರು ಆಯ್ತೈತಿ. ಎದ್ದಪ್ಪ ಅಂತಂದ್ರೆ ಐದರಿಂದ ಸೆಗಣ ಕಲಸೋದು ಉಗಿದು ಕಲಸೋದು ಉಗಿದು ಇದನ್ನ ದಿನ ಎರಡು ತಾಸು ಕೆಲಸ ಮಾಡಿಕಿಸಂಗ ಊರಾಗ ಹೋಗ್ತಾನ. ಸೆಗಣಿ ಕಲಸೋದು, ತಂದು ಗೊಜ್ಜೋದು, ಅದಕ್ಕೆ ಹುಳ ಇಲ್ಲ ಅಂದ್ರೆ ಹುಳ ಬಿಡುದು, ಇಲ್ಲಕ್ಕೆ ಇದಕ್ಕೆ ಬಿಡುದು. ಇದನ್ನೆಲ್ಲ ಮಾಡೋದ್ರಿಂದ ಈ ನಮೂನಿ ಗೊಬ್ಬರ ತಯಾರಾಕೈತಿ. ದುಡಿಕೈತಿ, ಹರವತ್ತೆದ್ದ ಪೇಟಿಗೆ ಕೆಲಸ ಮಾಡ್ಬೇಕು. ಮತ್ತು ಬುಟ್ಟಿ ಗಂಜ್ಲೆ ಉಗಿದ್ರೆ ಆಗುದಿಲ್ಲ ಗೊಬ್ಬರ, ಮತ್ತು ಪೈಪ್ ಹಿಡಿದು ನೀರು ಬಡಿದ್ರೆ ಆಗುದಿಲ್ಲ. ದಿನ ಒಂದ ಬಕೆಟ್ ಬಡಿಬೇಕು, ಹದಿನೆಂಟು ಲೀಟರ್ ಅಷ್ಟೇ ಬಿಡಿಬೇಕು. ಹೆಚ್ಚಿಗೂ ಆಗಬಾರ್ದು, ಕಡಿಮೆ ಆಗಬಾರ್ದು. ಕಡಿಮೆ ಆದ್ರೆ ಹುಳ ಸಾಯ್ತಾವ, ಹೆಚ್ಚಿಗೆ ಆದ್ರೆ ಗೊಬ್ಬರ ಸರಿ ಆಗೋದು. ಈ ಎರೆಹುಳದ ಗೊಬ್ಬರ ಹಾಕೋದ್ರಿಂದ ಸಾಲ್ಗಾತ ಹಾಕ್ಬೇಕು. ಅದು ಸಾಲ್ಗಾತ ಹಾಕೋದ್ರಿಂದ ಎನ್ಕೆ ಬೀಜ ನಾವು ಹಾಕಿದಾಗ ಐವತ್ತು ಕ್ವಿಂಟಲ್ ಗೊಂಜಾಳ ಬೆಳೆದ್ದು, ಒಂದೇ ದೊಡ್ಡ ಲಾಭ ಕೊಟ್ಟದು, ಭಾರಿ ಬಂದೈತೆ ಅದು. ಅದು ಇದು ಆಗೋ ತನಕ ಬಡ್ಡ್ಯಾಗಿನ ಎಲಿ ಹಣ್ತಿರ್ಕಿಲ್ಲ, ಗೊಂಜಾಳ ತಿನ್ನಿ ಮಾದ್ರೂ ಹಣ್ತಿರ್ಕಿಲ್ಲ, ಅಷ್ಟೊಂದು ಪವರ್ಫುಲ್ ತೋರಿಸ್ತಾವ. ರಸಾಯನ ಹಾಕೋಕ್ಕಿಂತನೂ ಎರೆಹುಳದ ಗೊಬ್ಬರ ಮತ್ತು ಇದೇನು ಜಲ ಐತ್ಲ, ಇದನ್ನ ನಾವು ಉಪಯೋಗ ಮಾಡಿ ಪದ್ಧತಿಯಲ್ಲಿ ಮಾಡ್ಕೊಂಡು ನಾವು ಜರ್ಕರ್ತ್ ಹೋದೆವು ಅಂತಂದ್ರೆ ಅರವತ್ತರಿಂದ ಎಪ್ಪತ್ತು ಟನ್ ಕಬ್ಬು ಆರಾಮ್ ಬೀಳ್ತೈತಿ. ಅದನ್ನ ಜರ್ಕತ್ ನಾವು D A P urea full ಉಗ್ದಿವಪ್ಪ ಅಂತ ಭೂಮಿ ಬಾದ ಆಕೈತಿ. ಅದ್ರ ಸಲುವಾಗಿ ಹೆಚ್ಚಾನ ಹೆಚ್ಚು ಎಲ್ಲಾರು ಈ ಕಡೆ ಎರೆಹುಳದ ಕಡೆ ಬಂದ್ರೆ ಭಾಳ ಚಲೋ ಆಕೈತಿ, ಶರೀರ ಸುದ್ದ ಉಳಿತೈತಿ.
ಇಲ್ಲೊಂದು ಎರೆಜಲ ನೀರ್ ಐತಿ ಈಗ, ಇದನ್ನ ಯಾವ ತರ ಕೊಡ್ತೀರಿ?
ಹಾ, ಇದನ್ನ ಡ್ರಿಪ್ನಾಗ ಒತ್ತಿಸಿ ಬಿಡ್ತೀವಿ.
ಹಾ.
ಹಾ, ಇಲ್ಲಿ ತಂದು ಸ್ಟಾಕ್ ಮಾಡೋದು, ಎಬ್ಬಿಸ್ಬಿಡು,
ಹಾ. ಪೂರ್ತಿ ನಿಮ್ಮ ಹೊಲಕ್ಕೆಲ್ಲ ಇಲ್ಲಿಂದ ಹೋಗ್ತೈತ್ರಲ್ಲ ಎಲ್ಲ.
ಹೊಕ್ಕೈತಿ, ಹಾಸ್ಬೇಕು.
ನಾವು ಹೂ ನಿಂತು ಹಾಸ್ಬೇಕು, ಏನೋ ಏನು ಪ್ರಾಬ್ಲಮ್ ಇಲ್ಲ.
ಅದು ಏನೈತಿಲ್ಲ ಇಲ್ಲಿ ಅಲ್ಲಿದ್ ಬೇರೆ, ಅದ ಆಟೋಮೆಟಿಕ್ ಜಗ್ಗಂಗ್ ಮಾಡಿತಾವ ಅಂತರ್ಜಲ ಏಕ.
ಹ್ಮ್. ಹಾ. ಹಾ.
ಇದಕ್ಕೆ ಟ್ಯಾಂಕರ್ ಇಲ್ಲ ಅನ್ನೋ ಸಲುವಾಗಿ ನಾ ಅದನ್ನ ತಂದು ಬಕೆಟ್ಲೆ ಸ್ಟಾಕ್ ಮಾಡ್ತೀನಿ.
ಎರೆಜಲ.
ಹಾ, ಹೊಲಕ್ಕೆಲ್ಲ ಹೊಕ್ಕೈತಿ.
ಹಾ, ಇಲ್ಲಿಂದೆಲ್ಲ ಹೋಗ್ತೈತೆ ಹೊಲಕ್ಕೆಲ್ಲ. ಹಾ, ಇದೊಂಥರ ಔಷಧ ನಿಮ್ಮ ಹೊಲಕ್ಕೆ.
ಹಾ, ಭಾಳ ಕೆಲಸ ಮಾಡ್ತೈತೆ ಅದು.
ಹಾ.
ಹ್ಮ್
ಭಾಳ ಕೆಲಸ ಯಾವ ಥರ ಕೆಲಸ ಮಾಡ್ತೈತಿ ಏನ್ರಿ?
ಅದು ಈಗೇನು ಯೂರಿಯಾ ಹೋಗಿದ್ರೆ ಭಾರಿ ಬರ್ತೈತಿ, ಗುಳಿಗೆ ಹಾಕಿದ್ರೆ ಭಾರಿ ಬರ್ತೈತಿ ಅಂತಾರಲ್ಲ, ಅದಕ್ಕಿಂತಲೂ ಪವರ್ಫುಲ್ ಬೆಳೆ ಇರ್ತೈತಿ ನೋಡಕ್, ಅಷ್ಟು ಉತ್ಪನ್ನ ಕೊಡ್ತದೆ
ಹ್ಮ್ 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 ಭೂಮಿ ಫಲವತ್ತತೆ ಉಳಿತೈತ್ರಿ.
ಎಲ್ಲ.
ಹ್ಮ್
ಆದ್ರೆ ಇದು ಇದನ್ನ ಮಾಡೋ ಮನಸ್ಸು ಬೇಕ.
ಹಾಂ
ಆ ಟ್ಯಾಂಗಿನಿಂದ ತಂದು ಹರಿವತ್ತದ್ದು ಇದಕ್ಕೆ ಸುರುವಿ, ಅದು ನಮ್ದು ಹೇಳಿಲ್ಲ, ಹರಿವು ಬೆಳಿಗ್ಗೆ ಏಳೂರು ಆಯ್ತೈತೆ ಅಂತ ಪೆಟ್ಟಿಗೆ ಅಲ್ಲಿ ತಂದು ಇದನ್ನ ಮೂರು ದಿವಸ ತುಂಬಿಸೋದನ್ನ, ಇದನ್ನು ಇದನ್ನು ತುಂಬಿಸೋದನು, ಇದ್ರಾಗ ತುಂಬಿಸೋದನು.
ಹ್ಮ್ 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 ಹ್ಮ್
ಏನೋ ಸುರಬೇಕಾಗಿತ್ತು, ಈಗ ಎರಡು ದಿವಸ ಖಾಲಿ ಇಲ್ಲ ಸುರುದಿಲ್ಲ.
ಅಂದ್ರೆ ಮನಸ್ಸಿದ್ರಷ್ಟೇ ಇವೆಲ್ಲ ಕೆಲಸಗಳಾಗ ಸಾಧ್ಯ.
ಹರಿವತ್ತು ಮಾಡಬೇಕು.
ಹ್ಮ್
ಮತ್ತೆ ಹಂಗ ನೋಡೋದ್ರಿಂದ ಮತ್ತೆ ಏನ್ರ ಮಾತಾಡೋದು, ಕಾಯಕ ಭಾಳ ಮುಖ್ಯ ಐತಿ.
ಹ್ಮ್ ಹ್ಮ್ ಈಗಿನ ಕೃಷಿಕರಿಗೆ ಏನ್ ಹೇಳ್ತಾರೆ ನೀವು?
ಶ್ರಮ ಊರಿ
ಈಗಿನ ಕೃಷಿಕರಿಗೆ ಏನ್ ಹೇಳ್ತಾರೆ?
ಮಾಡೋರಿದೆ, ಅವರು ಮಾಡ್ರ ಸರಿ ಹೋಗೈತೆ ಅದ.
ಹ್ಮ್
ಆದ್ರೆ ಅವ್ರ ಭಕ್ತಿ ಬೇಕು, ಇದನ್ನ ನಂಬಬೇಕು ನಾವು. ಎರೆ ಹುಳದ ಗೊಬ್ಬರ ಮತ್ತೆ ಇದನ್ನ ಅದೇನ್ ಬಿಡತ್ತಂದ್ರ ಆಗೋದಿಲ್ಲ, ಅದನ್ನ ಒಮ್ಮೆ ಹಾಕಿ ಮಣವರಿಕೆ ಆಗ್ಬೇಕು. ಈಗ ನೀರು ಸ್ಟಾಕ್ ಮಾಡ್ತು ಅಂತ ಈ ಥರ ಅನುಭವ ಆಗೈತಿ ನಮಗೆ. ನಾವು ಹಗಲ ಅರ್ಧ ಎಕರೆಗೆ ಐದು ಲಕ್ಷ ರೂಪಾಯಿ ತೆಗೆದ ಒಟ್ಟ ಉಸೋದು ಬಿಡದಕ್ಕೆಲ್ಲ ರಸಾಯನ ಇಲ್ಲ. ಇದನ್ನ ಹಾಕೋದು ಹರಿವತ್ತೆ ಬಕೆಟ್ದಾಗ ಒಯ್ಯೋದೈತಿ, ಹಾಕೋದು ಐತಿ ಬಕೆಟ್. ಹೊಲ ಅಲ್ಲಿ, ಕಾಣಿ ಇಲ್ಲಿ, ಹಿಂಗೆಲ್ಲ ಮಾಡಿ ಕಿಸ ಮಾಡೋದ್ರಿಂದ ಉತ್ಪನ್ನ ಬರ್ತೈತಿ. ಶ್ರಮ ಮಾಡ್ಬೇಕು, ಚಲೋ
ಭೂಮಿಗೆ ಚಲೋ, ನಮ್ಮ ಊಟಕ್ಕೂ ಚಲೋ, ಆರೋಗ್ಯಕ್ಕೂ ಚಲೋ, ಎಲ್ಲದಕ್ಕೂ ಚಲೋ.
ನಮಗೂ ಚಲೋ. ಹರಿವತ್ತು ಒಂದ್ ಎರಡು ತಾಸು ಓಡಾಡೋದು ಶರೀರ ವಾಕಿಂಗ್ ಹೋಗೋ ಬದ್ಲಿ ಇದು ವಾಕಿಂಗು ಆತು ಸರಿಯಾಗಿ ಎಲ್ಲ ಥರದಿಂದ ಮನುಷ್ಯನ ಹಿಡ್ಕೊಂಡು ಪೀಕ್ ಹಿಡ್ಕೊಂಡು ಹೊಲ ಹಿಡ್ಕೊಂಡು ಎಲ್ಲ ಸುದ್ದು ಉಳಿತು ಬೆಳಿಗ್ಗೆ ಏಳೋದ್ರಿಂದ ಇದನ್ನೆಲ್ಲ ಮಾಡೋದ್ರಿಂದ.
ಶ್ರಮ. ಹಾ
ಹಿಂಗೆ ಯಾರು ತಾನು ತುಂಬ್ಸಾಕ್ ಮನಸ್ಸಿರೋದಿಲ್ಲ, ಎಲ್ಲಿ ಬೇಡ
ಡೈರೆಕ್ಟ್ ಇನ್ಕಮ್ ಬೇಕಿ.
ಲಾಗುಡ್ ತೋರ್ನು ಹೋಗಿನ ಯಾಕೆ ಸುಳ್ಳು ಗುದ್ದಾಡೋದು ಇದನ್ನೆಲ್ಲ ಹಿಂಗೆ ವಿಚಾರ ಮಾಡಿ.
ಈಗಿನ ಜ ಈಗಿನ ಕೃಷಿಕರಾಗಿರ್ಬೋದು ಅವ.
ಹಾ, ಯಾರಾದ್ರೂ ಒಟ್ಟ ಈಗ ನಮ್ಮ ಇಂಥವು ಸಟಪಟ ಅವಾಗ ನಲ್ವತ್ತು ಮಂದಿ ತಗೊಂಡೈತಿ, ಮೂವತ್ತರಂಗ ನಮ್ದೊಂದು ಗೊಬ್ಬರ ತೆಗ್ದ ನಮ್ಮ ಊರಾಗ ನಲ್ವತ್ತಾಗಿದ್ದು.
ಹ್ಮ್ ಹ್ಮ್ ಹ್ಮ್
ಅವು ನಲ್ವತ್ತೆಲ್ಲ ನಡೆದಿದ್ರ ಅವ್ನ ಗ್ರಾಮ ಸೇವಕ ಹೇಳಿದ ಚೆಕ್ ಕೊಟ್ಟವ, ನಿಮ್ಮನ್ನ ಬೇರೆ ದೇಶ ಒಂದು ದೇಶದಾಗ ಒಟ್ಟ ರಸಾಯನ ಒಗ್ಯಂಗಿಲ್ಲ, ಆ ದೇಶಕ್ಕೆ ನಮ್ಮನ್ನ ಫ್ರೀ ಕಳ್ಸೋವಿದ್ದವು.
ಹ್ಮ್
ನಮ್ದೊಂದು ಉಳಿತ ಅವ್ರದ್ದು. ಅವರೆಲ್ಲ ಆಡ ಕಟ್ಟೋದು ತೊಡೆ ಖರ್ಚು ಮಾಡಿದವ್ರಕ್ಕೆ ಬುರ್ಕೊಂಡ್ ಬಿದ್ದು
ಹ್ಮ್ ಎಲ್ಲಾರು ಸಕ್ಸಸ್ ಆಗಿರೋ ಒಂದು ಹೊರದೇಶಕ್ಕೆ ಒಂದು ಪ್ರವಾಸ ಆಗಿಬಿಡ್ತೈತೆ ನಿಮ್ದು.
ಹಾ ರೊಕ್ಕ ಹಾಳಾತು, ಅದು ಉಪಯೋಗ ಆಗಲಿಲ್ಲ. ನಾವು ಹೆಚ್ಚಿನ ದುಡ್ಡು ಹಾಕೋದ್ರಿಂದ ಲಾಭ ಆತ.
ಒಟ್ಟು ನೀವು ಅವು ನೀವು ಒಬ್ಬರೇ ಮಾಡ್ಕೊಂಡ್ ಬಿಟ್ರಿ ನಿಮ್ಮ ಹೊರಗೆ.
ನಾವು ಒಬ್ಬರ ಮಾಡಿ ಉಳಿದ ಮಂದಿ ಏನು ಮಾಡಿ.
ಹ್ಮ್
ಈಗ ಅದ್ರ ಅದನ್ನ ನಾವು ಒಬ್ಬರ ಕಳ್ಸಿದ್ವಿ, ಇಬ್ಬರ ಹೆಸರಲ್ಲಿ ಇಪ್ಪತ್ತೈದು ಕೊಟ್ಟರವ್ರ, ಆಗ ಐವತ್ತು ಕೈಲಿಂದ ಹಾಕಿದ್ವಿ.
ಹ್ಮ್ ಹ್ಮ್ ಮತ್ತೆ ಎರೆಹುಳನು ಏನು ಕೊಡೋದು ಅವಸ್ಥೆ ಐತೆ? ಹಾಂ, ಒಂದು ಕೆ ಜಿ ಮುನ್ನೂರು ರೂಪಾಯಿ.
ಕೊಡ್ತಿರಲ್ಲ ಮುನ್ನೂರು ರೂಪಾಯಿ ಕೆ ಜಿ ಬೇಕು ಬೇಕಂದ್ರೆ ಹಾಗಾಗ ಹೇಳ್ಬೇಕವ್ರ.
ಹಾಂ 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 ಹಾಂ
ಅಂದ್ರೆ ಅಲ್ಲಿ ಸಗಣಿ ನೀರು ಹೆಚ್ಚು ಬಿಡೋದ್ರಿಂದ ಒಂದೇ ಜಾಗದಾಗ ತಯಾರಿ ಆಕಾವ.
ಹಾಂ ಹಾಂ
ಅರ್ಸೋತ್ಕೊಂಡು ಬದ್ಲಿ ಅವ್ರೊಂದು ಹತ್ತು ಸಗಾವ್ ಹೇಳ್ರಂದ್ರೆ ಕೊಡಕ್ ಬರ್ತದೆ.
ಈಗ ಎಲ್ಲಿ ಕೊಟ್ಟಿದ್ದಾರೆ?
ಹಾಂ, ರಗಡ್ ಮಂದಿ ಕೊಟ್ಟರು.
ಅಷ್ಟು ನಿಮ್ಮ ಕಡೆ ಸಾಕಾಣಿಕೆನೂ ಆಗೋದಿಲ್ಲ, ಕೊಡಕ್ಕೆ ಆಗೋದಿಲ್ಲ.
ಇದು ಭಾಳ ಗೊತ್ತು. ಇದು ಏನಾಕೈತಿ, ನಾವು ಮಳಿ ಹುಳ ಭಾಳ ಕೊಟ್ಟಿವಿ ಅಂದ್ರೆ ಮಳಿ ಹುಳದಾಗ ಒಂದು ತಾಕತ್ತೈತಿ.
ಹಾಂ ಹಾಂ ಹಾಂ
ಹಿಂದೆ ಮಳಿ ಹುಳದಿಂದನ ತಾಮ್ರ ತಯಾರಾಗೈತಿ.
ಓ
ಹಿಂದೆ ಋಷಿಮುನಿಗಳ ನಾಡಿನಾಗ ತಾಮ್ರ ತಯಾರಾದದ್ದು ಮಳಿ ಹುಳದಿಂದ.
ಹ್ಞೂ
ಸೀಸಿ ಹಾಕೋದ್ರಿಂದ ಆಕೈತಿ ಅಂತ ಒಂದು ಗ್ರಂಥ ಆಧಾರ ಐತೆ.
ಹ್ಞೂ
ಮತ್ತು ನಾವು ಮಳಿ ಹುಳನ ಕೊಟ್ಟಿವಿ ಅಂದ್ರೆ ಗೊಬ್ಬರದಾಗ ತಾಕತ್ ಕಡಿಮೆ ಆಕೈತಿ.
ಹ್ಞೂ
ಈಗ ನಾವು ಯಾವ್ದಾರು ಒಂದು ಗಿಡಕ್ಕೆ ಬೆಕ್ಕ ಸಾತದ್ ಹುಗಿದ್ರ ಭಯಂಕರ ಲಿಂಬಿಕಾಯಿ ಆಕೈತಿ, ಅದು ಮಾಂಸ.
ಹ್ಞೂ ಹ್ಞೂ
ಮತ್ತು ಇದು ಮಳಿ ಹುಳ ಮಾಂಸ.
ಹಿಂಗೆ ತಿಳ್ಕೊಂಡು ಭಾಳ ಕೊಟ್ಟಿಲ್ಲ.
ಹ್ಮ್
ಆದ್ರೆ ಕಾನೆ ಕಟ್ಟಿದ್ವಿ ಅಂದಾಗ ಒಂದೊಂದು ಕಿಲೋ.
ಹ್ಮ್ ವೀಕ್ಷಕರು ಒಂದು ಕಬ್ಬು ಬೆಳ್ಕೊಂಡಿದ್ದಾರೆ, ಕಬ್ಬು ಯಾವ ರೀತಿ ನೋಡ್ಕೊಂಡು. ಅದ್ರ ಒಂದು ಕಬ್ಬು ಐತ್ರಿ ಇಲ್ಲಿ.
ಹಾ, ಇದು ಒಂದ್ ಎಕರೆ ಐತಿ.
ಎಷ್ಟು ಎಕರೆ ಐತ್ರಿ ಅದು? ಒಂದ್ ಎಕರೆ. ಯಾವ ವೆರೈಟಿ ಕಬ್ಬು ರೀ?
ಇದು ಸಿಒ ಮೂವತ್ತೊಂದು ಜೀರೋ ಎರಡು ಜೀರೋ.
ಹಾಂ, ಮೂವತ್ತೊಂದು ಜೀರೋ ಎರಡು. ಹಾಂ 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 ಸಾಲಿನ ಸಾಲ ಕಡೆ ಬಿಟ್ರಿ?
ನಾಲ್ಕು ಫೂಟ್ ಐತಿ.
ನಾಲ್ಕು ಫುಟ್ ಸಾಲಿನ ಸಾಲ.
ನಾಲ್ಕು ಫೂಟ್, ದೀಡ್ ಫೂಟ್.
ಕಬ್ಬಿನದ ಕಬ್ಬು ರೀ? ದೇಡ್ ಫುಟ್.
ಹಾಂ,
ಇದಕ್ಕೆ ವ್ಯವಸ್ಥೆ ಯಾವ ಥರ ಮಾಡ್ರಿ?
ಇದಕ್ಕೆ ಹಚ್ಚು ಮುಂದ
ಗೊಬ್ಬರ ಆಗಿರ್ಬೋದು. ಹಾಂ,
ದೀಡ್ ಟನ್ನ ಡೈಕೋಡ್ರಮ ಕಲಿಸಿದ್ದ ಈ ಮಳಿ ಹುಳದ ಗೊಬ್ಬರನ ಹಾಕಿದ್ವಿ
ಸ್ಟಾರ್ಟಿಂಗ್ ನೀವು ಹಾಕಿದ್ದಕ್ಕೆ.
ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಇದು ಜಲ, ನೀರಿನ ಜಲ ಹಾಸಿದ್ವಿ ಮೂರು ಸರ
ಹ್ಞೂ ಎರೆ ಜಲ ಕೂಡಿ ಮಿಕ್ಸ್ ಮಾಡಿ ನೀರು ಮಿಕ್ಸ್ ಮಾಡ್ಕೊಂಡು.
ನೀರಿನ ನೀರಿನ ಜೋಡಿ ಹಾಸಿದ್ವಿ.
ಹಾಂ ಹಾಂ
ಹಾಸೋದ್ರಿಂದ ಹಂಗ ಬಂದ ಮೇಲೆ ನಡುವೊಮ್ಮೆ ಕೋಳಿ ಗೊಬ್ಬರ ಹೋಗಿದ್ವಿ ಒಂದ್ ನಲ್ವತ್ತು ಚೀಲ.
ಹ್ಞೂ ಹ್ಞೂ
ಆ ನಂತರ ಮೊನ್ನೆ ಮತ್ತೊಂದು ಟನ್ನ ಎರೆ ಹುಳದ ಗೊಬ್ಬರ ಹೋಗಿದ್ವಿ. ಈಗ ಒಂದು ಮೂರು ತಿಂಗಳದು ಆಗಿರ್ಬೇಕು.
ಹ್ಞೂ ಹ್ಞೂ
ಮೊನ್ನೆ ಮಳಿ ಹೈತ್ಲ, ಮಳಿ ಹತ್ತಿದಾಗ ಯಾಕೆ ಹೋಗಿದ್ವಿ ಅಂದ್ರೆ ಈಗೆಲ್ಲ ಸ್ವಲ್ಪ ಮಳಿ ಹುಳ ಹತ್ತತ್ರ ರೌಂದಿ ದಿನ ಮಳಿ ಹತ್ತೋದ್ರಿಂದ ಅದನ್ನ ಉಗಿಯೋದ್ರಿಂದ ಮಳಿ ಹುಳ ತಯಾರಾಗಿ ಇದನ್ನೆಲ್ಲ ತಿಂದೈತೆ ಐತೆ ಅಡಿಗೆನ.
ಹಾಂ ಹಾಂ ಹ್ಞೂ
ಅಂದ್ರ ಕಾಣಿದಾಗ ಮಾಡಿದಕ್ಕಿಂತ ನಮ್ಮ ಹೊಲದಾಗನ ಮಳಿ ಹುಳ ಭಾಳ.
ಓ ಒಟ್ಟು ನಿಮ್ದು ಏನೇ ನೀವು ಮಾಡೋದು ಮೇಳೆ ಹೋದ ಈಗ ಗೊಬ್ಬರನೇ ನಿಮ್ದು ಸಾವಯವ ಗೊಬ್ಬರ, ಎರೆಹುಳ ಗೊಬ್ಬರ.
ಗೊಬ್ಬರನೂ ಉಪಯೋಗ ಮಾಡೋದು. ಹಾ, ಅದ ಹುಟ್ಟುದು ಸಾಯುದ್ರಿಂದ ಭೂಮಿ ತಾಕತ್ತು ಕೊಡ್ತೈತಿ. ಮತ್ತ ಅದಕ್ಕೆ ಬೇಕಂತಂದ್ರ ಎರೆ ಹುಳದ ಗೊಬ್ಬರ ಒಗದು ಬಿಡುದು, ಆ ರೌಂದಿ ಎಲ್ಲ ತಿಂದು ಬಿಡ್ತೈತಿ.
ಹ್ಞೂ ಈಗ ಎಕರೆಗೆ ನೂರು ಟನ್ ತೆಗಿಬೇಕಂತ ರಾಸಾಯನಿಕ ಭಾಳ ಯೂಸ್ ಮಾಡ್ತಾರೆ, ಅದ್ರ ಬಗ್ಗೆ ನೀವು ಹೇಳ್ತೀರಿ?
ರಾಸಾಯನಿಕ ಮಾಡೋದ್ರಿಂದ ಏನಾಕೈತಿ ಅಂತಂದ್ರ ನೂರ್ ಟನ್ ಹೇಳ್ತಾರ ಅವ್ರು, ರಸಾಯನ ಉಗಿತಾರ, ಹೆಚ್ಚಾಯ್ತು ಉಗಿತಾರ ರಸಾಯನ.
ಹ್ಞೂ ಹಾಂ ಹಾಂ
ಭೂಮಿಗೆ ಎಟ್ ಬೇಕಾಗಿತ್ತು ಎಟ್ ಉಗಿದಿಲ್ಲ, ಕೊತ್ಮೀರಿ ಉಗಿತಾರ, ಭೂಮಿನೂ ಬಂದ್ ಮಾಡ್ತಾರ.
ಹಾಂ ಹ್ಞೂ
ಮುಂದೆ ಬೆಳೆ ಅವರು ಹೊಲದಾಗ ಅಷ್ಟೊಂದು ಪವರ್ಫುಲ್ ಬರೋದಿಲ್ಲ. ಎಲ್ಲಾರ ಒಂದ್ ಮೂರ್ನಾಲ್ಕು ವರ್ಷ ಉಗಿದು ಏನ್ರ ಮಾಡ್ರು ಮುಂದ್ ಬೆಳೆ ಬರೋದಿಲ್ಲ.
ಈಗ ನಿಮ್ದು ಎಷ್ಟು ಇಳುವರಿ ಬರೋದ್ರಿ? ಎಷ್ಟು ಟನ್ ಬರ್ಬೋದು ಕಬ್ಬು?
ಈ ಸಟಪಟ ಇದು ಹನ್ನೊಂದು ತಿಂಗಳ ಒಳಗೈತ್ರಿ ಅಣ್ಣ.
ಹಾಂ
ಈಗ ಕೊಡ್ಬೇಕಂತೇಳಿ ತಾಳೆ ಮಾಡಿ ಬೀಜಕ್ಕೆ ಒಂದ್ ಸ್ವಲ್ಪ ಕೊಟ್ಟದು ಎಂಬತ್ತು ಆರಾಮ ಆಕತ್ರಿ.
ಹಾಂ
ಹನ್ನೊಂದು ತಿಂಗಳೊಳಗ ಎಂಬತ್ತು ಆಕತಿ.
ಹನ್ನೊಂದು ತಿಂಗಳ ಕಬ್ಬು. ಹಾಂ ಎಂಬತ್ತು ಟನ್ ಆಕತ್ರಿ.
ಇದನ್ನ ಜರ್ ಕರೆದ್ ನಾವು ಹದಿಮೂರನೇ ತಿಂಗಳದಾಗ ಕರೆದ್ರೆ ನೂರು ಮ್ಯಾಕ.
ಓ
ಈಗ ಒಂದು ಕಬ್ಬು ಮೂರಿಂದ ಮುನ್ನೂರು ಗ್ರಾಮ್, ಮೂರು ಮುನ್ನೂರು ಗ್ರಾಮ, ಮೂರು ನಾಲ್ಕುನೂರು ಗ್ರಾಮ್ ತಕ ಕಬ್ಬು ತೂಕ ಮಾಡಿ ನೋಡ್ಯಾರ ಬಂದವ್ರ.
ಹಾಂ ಒಂದು ನಾಲ್ಕು ಕಿಲೋ ಕಬ್ಬು ಇದ್ದಂಗೆ ನಿಮ್ಮ ಒಂದು ಕಿಲೋ ಕಬ್ಬು.
ಹಾ, ಏನ್ ಅಡ್ಡಿ ಎಲ್ಲ ನಾವು ಹೋಯ್ತು ಅಂತ ಹೇಳಿ ಅವ್ರು ಬಂದಾಗ ಮೂರು ತೂಕ ಮಾಡಿದ್ವಿ.
ಹಾಂ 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 ಬಟ್ ನೀವು ಹದಿನಾಲ್ಕು ತಿಂಗಳ ಕಚ್ಚಿದ್ರೆ ನೂರು ಟನ್ ಕಬ್ಬು ಆಕತ್ರಿ ಈಗ.
ಹದಿಮೂರನೇ ತಿಂಗಳದಾಗ ಕರೆದ್ರೆ ಆಗತ್ತ ನೂರು ಟನ್.
ಹಾಂ
ಮತ್ ನಾವು ಹತ್ತು ತಿಂಗಳ ಆಗಿರುದಿಲ್ಲ, ಗ್ಯಾಂಗ್ನವ್ರು ಬರ್ತಾರು, ಫ್ಯಾಕ್ಟ್ರಿ ಬಂದ್ ಆಕೈತಿ ಅಂತ ತಿಳ್ಕೊಂಡ್ ನಾವು ಕೊಟ್ಟಿವಿ ಅಂದ್ರೆ ಐವತ್ತರ ಮ್ಯಾಗ ಬಿದ್ದಾವ ಹತ್ತು ತಿಂಗಳದೊಳಗ.
ಹಾಂ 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 ಹಾಂ
ಅನಿವಾರ್ಯ ಬಂದ ದಿವ್ಸ ಬಿಡಾಕ್ ಹೋದ್ರೆ ಬ್ಯಾಸಿಗೆ ನೀರಿನ ಅಡಚಣೆ ಆಕೈತಿ.
ಹ್ಞೂ
ಮತ್ ಫ್ಯಾಕ್ಟ್ರಿ ಕಬ್ಬು ಬೇಕಾಗಿರ್ತೈತಿ, ಎಳ್ಕತ್ ವಿಚಾರ ಮಾಡಂಗಿಲ್ಲ, ಬರು ಬಿಲ್ ಬರ್ತೈತಿ ಅಂತ ಕೊಟ್ಟು ಬಿಡ್ತು.
ಹ್ಞೂ ಅದು ಐವತ್ತು ಅರವತ್ತು.
ಐವತ್ತು ಐವತ್ತೈದು ಅರವತ್ತು ಆರಾಮ್ ಬೀಳ್ತೈತಿ ತೊಡೆ ದಿವ್ಸದೊಳಗೆ.
ಹಾಂ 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 ಹ್ಞೂ
ಅದನ್ನ ವರ್ಷ ಮಾಡಿ ಬ ಕೊಡಕ್ ಹತ್ರ ಕಬ್ಬು ಜಾಸ್ತಿ ಇಳುವರಿ ತೆಗ್ಯಾಕ ಅನುಕೂಲ
ನೀವು ಇದನ್ನ ಬಿಟ್ರೆ ನೂರು ಟನ್ ಆಕತ್ರಿ ಇದು.
ಆಕೈತಿ.
ಒಂದು ಸಲ ಬಿಟ್ಟು ನೋಡಿದ್ರಿ?
ಈಗ ಬಿಡು ಅಂತಂದ್ರೆ ಈಗ ಫ್ಯಾಕ್ಟ್ರಿ ಅವ್ರು ಬೆನ್ನ ಹತ್ತಾರ ಅಂತಂದ್ರೆ ಬಿಡಾಕ್ ಮೇಲಿಲ್ಲ.
ಹಾಂ
ಅದ್ ನಾವು ಹಚ್ಚುದನ್ನ ಅಕ್ಟೋಬರ್ದಾಗ ಲವಣಿ ಮಾಡ್ಬೇಕು.
ಹ್ಞೂ
ಮಾಡಿದ್ರೆ ಈ ಟೈಮ್ಗೆ ಹದಿಮೂರು ತಿಂಗಳು ಹಾಕಿರ್ತೈತಿ. ಈಗ ನಾವು ಮಾಡೋದು ಸರಿಸಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಬಿಟ್ಟು ಅಂತಂದ್ರೆ ಗಾಳಿಗೆ ಬಿದ್ದು ಮಾಡಿ ಅಡಚಣೆ ಆಕೈತೆ. ಗ್ಯಾಂಗ್ ಐತೆ ಅಂತಂದ್ರೆ ರೊಕ್ಕ ಹಂಗ ಸರ್ಲಿ ಬರ್ತೈತೆ ಅಂತ ಕೊಟ್ಟೆ.
ಮತ್ತೆ ಯಾವ ತಿಂಗಳ ಕಬ್ಬು ಜ- ಹಾಕಿ ನಾಟಿ ಮಾಡ್ರೆ ಜಾಸ್ತಿ ಇಳುವರಿ ಸಿಗುತ್ತೆ?
ಅಕ್ಟೋಬರ್ದಾಗ ಮಾಡ್ಬೇಕು.
ಹ್ಮ್
ಅಕ್ಟೋಬರ್ ನವೆಂಬರ್ದಾಗ ಮಾಡಿತಂತಂದ್ರೆ ಫ್ಯಾಕ್ಟ್ರಿಗೆ ಅಂದ್ರೆ ಹನ್ನೆರಡು ತಿಂಗಳು ಮೀರಿರ್ತೈತಿ.
ಹಾಂ ಹಾಂ ಹಾಂ
ನಾವು ಬಂದ ಕೇಸಿಂದ ತುರ್ಯಾಗ ಎರಡು ತಿಂಗಳು ಕಳೆದ್ ನಾವು ಜಾನ್ವರಿ ಅಥವಾ ಡಿಸೆಂಬರ್ ಲಾಸ್ಟ್ ವಾರದಾಗ ಮಾಡಿದ್ವಿ ಅಂದ್ರೆ ದುಸ್ ಕಡಿಮೆ ಆಕೈತಿ.
ಹ್ಮ್ ಹಾಂ ಹಾಂ ಹ್ಮ್
ಕಡಿಮೆ ಆಗೋದ್ರಂದ್ರೆ ಇಳುವರಿ ಕಡಿಮೆ ಆಕೈತಿ. ಅದನ್ನ ಮಾಡ್ತೀವಿ ಅಂತಂದ್ರೆ ಈಗ ಹೆಂಗ್ ಬೀಳ್ದೈತ್ಲ ಬಿದ್ದು ಬಿಡ್ತೈತಿ ಸಿಕ್ಕಂಗ.
ಹ್ಮ್ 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 ಹ್ಮ್
ಆನಂತರ ಇಲ್ಲಿ ಕಡಿಯೋದು ಏನ್ ಕೇಂದ್ರ ಎಲ್ಲ ಇದಾಕೈತಿ ತಿಳ್ಕೊಂಡ ರೈತ ಕೊಡ್ಬೇಕಾಕೈತಿ.
ಹ್ಮ್ ಮತ್ತು ನಿಮ್ಮ ಹೊಲಗಳಾಗ ಕಬ್ಬಿಗೆ ರೋಗದ ಯಾರು ಬಂದಾವ?
ನಮ್ದಕ್ಕೇನು ಬಂದಿಲ್ಲ,
ಈ ಡೊಣ್ಣುಳು ಕಾಟಾಗಲಿ, ಬಿಳಿ ಹುಳು.
ಬಂದಿಲ್ಲ. ಭೂಮಿ ಫಲವತ್ತತೆ ಸಲುವಾಗಿ ಬಂದಿಲ್ಲ ಬಂದಿಲ್ಲ.
ಆ ಬೇರೆ ಹೋದ್ರ ಹೊಲ ಬಂದ ನಿಮ್ಮ ಮನೆ ಬಂದಿರಂಗಿಲ್ಲ.
ನಮ್ಮ ಪೀಕನ ಬೇರೆ ಒಟ್ಟ. ನಮ್ದು ಏನು ಹನ್ನೊಂದು ಎಕರೆ ಐತಿ
ಹ್ಮ್ ಎಲ್ಲ ನಿಮ್ದು ಎರೆ ಹುಳು ಗೊಬ್ಬರ, ಎರೆ ಜಲ.
ಗೊಬ್ಬರ ಹದಿಮೂರನೇ ತಿಂಗಳದಾಗ ಅದು ನೂರ ಆರಾಮ್ ಬೀಳ್ತೈತಿ. ಏನ ಭಾಳ ಅದು ಈಡಂಗ ಸುರುವುದು ಮಾಡೋದು ಏನು ಅವಶ್ಯ ಇಲ್ಲ.
ಹ್ಮ್
ನಮಗೆ ಸಮಾಧಾನ ಇಲ್ದಾರ್ಕ ಹಂಗ ಆಕೈತಿ.
ಹ್ಮ್ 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 ಈ ಕಬ್ಬು ಬೆಳೆಗಾರ ಏನಂತಾರೆ? ಕಬ್ಬು ಬೆಳಿತಾರ ಸಾಕಷ್ಟು. ಈಗ ಯಾವ ಥರ ಬೆಳಿಬೇಕು, ಏನು ರೈತರಿಗೆ ಹೆಂಗೆ ಇದು?
ಹಾ, ಅವ್ರೇನು ಅವ್ರ ಕೆಲವೊಂದ್ ಮಂದಿ ಅವಸರ್ಲೆ ಕಡ್ದ ಇದನ್ ಮಾಡಾಕ ಪ್ರಯತ್ನ ಮಾಡ್ತೈತೆ. ಈಡ್ ಭೂಮಿ ಇರ್ತೈತಿ, ಈಡ್ ಹಚ್ತಾರ.
ಹ್ಮ್
ಇವತ್ತಿನ ಪರಿಸ್ಥಿತಿ ಒಳಗೆ ಗೊಬ್ಬರ ಹಾಕಕ್ಕೆ ಯಾರಿಗೂ ಮೇಲಿಲ್ಲ. ಯಾಕಿಲ್ಲ ಅಂತ ಎರಡಾಗ್ಲಿ ಮೂರು ದನ ಇರ್ತಾವ.
ಹ್ಮ್
ಭಾಳ ಆದ್ರೆ ನಾಲ್ಕ ಡಬ್ಬಿ ಐದು ಡಬ್ಬಿ ಆಕೈತಿ. ಇದನ್ ಬಿಟ್ರೆ ಗೊಬ್ಬರ ಆಗೋದಿಲ್ಲ. ಹೆಂಗ್ ಹಾಕವ್ ಬೆಳ್ಸಾಕ್ ಶಕ್ಯನಿಲ್ಲ. ಎರಿ ಹುಳಕ್ ಬರ್ಬೇಕು ಅಂದ, ಎಲ್ಲಿದಂತಂದ್ರೆ ಸ ಸಣದ್ ಬೆತ್ತಬೇಕು ಅಂದ, ಎಲ್ಲಿದೆ ಹೊತ್ತು ಇರುದಿಲ್ಲ.
ಹ್ಮ್ ಅಂದ್ರೆ ಈಗ ನಮ್ಮ ಮನೆಯೊಳಗೆ ಸಗಣಿ ಗೊಬ್ಬರನ ಶ್ರೇಷ್ಠ ಅಂತಾರೆ.
ಶ್ರೇಷ್ಠ. ಇದನ್ನ ನಾವು ದನಗಳ ಕಾಲಾಗಿ ಹೆಚ್ಚಾಗಿ ಉಗಿದ ಕೆಲಸ ಮಾಡು ಶ್ರೇಷ್ಠ.
ಹ್ಮ್ ಗೊಬ್ಬರ ಆಕತಿ, ತಮ್ಮ ಬೆಳೆನೂ ಆಕತಿ.
ಬೆಳಿಗ್ಗೆ ಆಕೈತಿ, ಆ ಕೊಂಡು ತಗೊಳ್ಳೋದು ದುಡ್ಡು ಉಳಿತಾಯ ಆಕೈತಿ.
ಹ್ಮ್ ಹ್ಮ್ ಈ ಕಬ್ಬು ನೀವು ಮೊದಲೇ ಇದೇ ವೆರೈಟಿ ಹಾಕೊಂಡ್ ಮೊದಲು ಚೇಂಜ್ ಮಾಡಿದ್ದು?
ಏ ಬ್ಯಾರೆ ಬೇರೆ ಮಾಡ್ಕೋತ ಬಂದ್ರು.
ಹಾಂ
ಮೊದಲು ಫಸ್ಟಕ್ಕೆ ಐನ್ಸಿ ಹಾಕ್ರ ತಂದವ್ರು ನಾವು ಸೋಮಯ್ಯನ ಫ್ಯಾಕ್ಟ್ರಿಯಿಂದ.
ಹಾಂ ಹ್ಮ್
ಅದು ಸಟಪಟ ಒಂದು ಹತ್ತು ಹನ್ನೊಂದು ವರ್ಷ ಬತ್ತಿ. ಇವ್ರೇನು ಒಯ್ದು ಬಿಟ್ಟಲ್ಲ ಬಂದಾತ.
ಹ್ಮ್ ಹ್ಮ್
ಅದನ್ನು ತೆಗ್ದು ಎಪ್ಪತ್ತ ಎಂಬತ್ತ ಆರಾಮ್ ಹನ್ನೊಂದು ತಿಂಗಳದೊಳಗೆ.
ಹ್ಮ್
ಮತ್ತು ನಾವು ಗಾಣ ಮಾಡ್ತಿದ್ವು, ಅರವತ್ತರಿಂದ ಎಪ್ಪತ್ತು ಗಾಣ ಮಾಡಿದ.
ಹ್ಮ್
ಹನ್ನೆರಡು ನೂರು ಬೆಲ್ಲ ಮಾರ್ತತ್ ನಮ್ದು.
ಹ್ಮ್ ಹ್ಮ್
ಹಸಿಡ್ಡಿಲ್ಲ. ಮೊದಲ ಕಲರ ಬರ್ತತ್ ನಮ್ಮ ಭೂಮಿ.
ಹ್ಮ್
ಗಾಣ ಭಾಳ ದಿವಸ ಮಾಡಿದ್ವಿ, ಈಗ ಬಿಟ್ಟದು ಒಂದು ನಾಲ್ಕೈದು ವರ್ಷ.
ಹ್ಮ್ ಹ್ಮ್ ಹ್ಮ್
ಈಗ ಮಂದಿ ಕೊಂಡು ತಗೊಂಡ್ ಮಾಡಾಕತ್ತಾರಲ್ಲ,
ಹಾಂ ಹಾಂ ಹಾಂ
ನಮ್ಮ ಬೆಲ್ಲಕ್ಕೆ ಭಾಳ ಡಿಮಾಂಡ್ ಇರ್ತದ.
ಓ ಹಾಂ
ಮಡ್ಡಿನೆಲ ಈ ಎರೆ ಹುಳು ಗೊಬ್ಬರದ ಅಂದ ಪೇಟಿಗೆ ಭಾಳ ಡಿಮಾಂಡ್
ಹ್ಮ್ ಕಬ್ಬಿನೊಳಗೆ ಸದ್ಯಕ್ಕೆ ವೆರೈಟಿಗಳು ಸಾಕಷ್ಟು ಬಂದವ್ರಿ.
ಬಂದವ್ರಲ್ಲ.
ಹ್ಮ್ ನಿಮಗೆ ಒಳ್ಳೆ ವೆರೈಟಿ ಅಂದ್ರೆ ಯಾವ ಯಾವ ವೆರೈಟಿ, ಯಾವ ತಳಿ ನಿಮ್ಮ ನಿಮ್ಮ ಭೂಮಿಗೆ ಯಾವ ಭೂಮಿ ಚೇಂಜ್ ಆಕೈತ್ರಿ?
ಏನಿಲ್ಲ, ಅವು ಬಂದ ಅವು ಬಂದಾಗ ಕೆಲವೊಂದು ಕೆಲಸ ಮಾಡ್ತಾವ್ರೆ.
ಹ್ಮ್
ಆದ್ರೆ ಹಿಂಗ ಕಂಟಿನ್ಯೂ ಮಾಡಿದಂಥ ತಳಿಗಳಿಲ್ಲ.
ಹಾಂ
ಐಸಿ ಎಕರ ಜೋಡಿ ಐಸಿ ಚೌದ ಬಂದಿತ್ತು. ಚೌದ ಒಟ್ಟ ಯಾರು ಹಚ್ಚಲಿಲ್ಲ, ಒಂದು ವರ್ಷ ಐತೆ. ಐಸಿ ಎಕರ ಪಾಸ್ ಮಾಡ್ಕೊಂಡು ಇಟ್ಕೊಂಡ್ರು.
ಹ್ಮ್ ಹ್ಮ್
ಈಗ ಬಂದ ಕೇಸಿಂದ ನೈನಾ ಇಟ್ಕೊಂಡ್ರು, ಮತ್ತೊಂದು ಹೊರಾಯ್ತಿ ಅಂತ ಅದನ್ನ ಬಿಟ್ರೆ ನೈನಾನ ಫುಲ್ ಉಪಯೋಗ ಮಾಡ್ಕೊಂಡ. ಈಗ ಬಂದು ಈ ಹೊರಾಯ್ತಿ ತಗೊಂಡದು. ಮತ್ತು ಈಗೇನ ಇನ್ನೊಂದು ಹೊರಾಯ್ತಿ ಐತ್ಲೆ, ಯಾವ್ದದು ಸಂಜೀವಿನಿ ಬಂದೈತೆ. ಭಾಳ ಬೆಳಿತೈತಿ, ಪಡ ದಿವಾಳಿ ಆಕೈತಿ, ಬೀಳ್ತೈತಿ. ಬೀಳುದಂತಂದ್ರೆ ಹಿಂಗ್ ಬೀಳುದಿಲ್ಲ ಅದ, ಇಲ್ಲಿ ನಡು ಮುರಿತೈತಿ.
ಹ್ಮ್
ನುಕ್ಸಾನ್ ಆಕೈತಿ.
ಈ ಕಬ್ಬು ಬಿ- ಬಿದ್ದು ಜಾಸ್ತಿ ಬೈತೈತ, ಬಿದ್ರೆ ಬೀಜ ಜಾಸ್ತಿ ಬೈ ತೂಕ ಜಾಸ್ತಿ ಬರುತ್ತೆ? ಒಬ್ಬರು ಬಿದ್ರೆ ಹೆಚ್ಚು ಬೈತೈತೆ ಅಂತಾರ್ರಿ.
ಈ ಕಬ್ಬುಗಳು ಬಿದ್ರ ಜಾಸ್ತಿ ಬೆಳೆದ್ರು ನುಕ್ಸಾನ್ ಆಕೈತಿ.
ಹಾಂ ಹಾಂ
ಅದು ಮೊದಲು ಇತ್ರ ಅದು ಕಬ್ಬು ಬಿದ್ದ ಎದ್ರ ಭಯಂಕರ ಹೊಣತತ್ತ, ಅಡಸಾಲಿ ಅಂತೇಳಿ ಇತ್ತದ ಅಡಸಾಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಇದೆ ಗರಿನೂ ಹೈವಂಗಿಲ್ಲ. ದೀಡ್ ತಿಂಗಳು ದೀಡ್ ವರ್ಷ ಇರ್ಲಿ, ಎರಡು ವರ್ಷ ಇರ್ಲಿ, ಹಂಗ ಬೀಳುದು ಏಳುದು, ಅದು ಭಾಳ ಇಳುವರಿ ಕೊಡ್ತೈತ ಅದು.
ಹ್ಞೂ ಹ್ಞೂ
ಗನಿನೂ ಹಾಯ್ತಿರುತ್ತಲ್ಲ.
ಹ್ಞೂ ಹ್ಞೂ.
ಇವು ಏನ್ರಿ ಹಂಗ ಬಿದ್ರ ಕೆಲಸ ಕೊಡ್ದು.
ಈಗ ಒಂದು ಕುಳೆ ಕಬ್ಬ ಅಥವಾ ಇದು ಎರಡನೇ ಕಟಾವ್ರಿ?
ಹಚ್ಚಗಬ್ರಿ ಅದು ಫಸ್ಟ್.
ಫಸ್ಟ್ನೇ ಕಬ್ಬು ಇದು.
ಹಾ, ಅವ ತಂದು ಹಚ್ಚಿದ್ದ, ನೀ ಹಚ್ಚ ಮಾರ ನೂರ ಹಾಕೈತಿ ಅಂತೇಳಿ ನನಗೆ ಹಚ್ಚಾಕ ಹಚ್ಚಿದ ಅವ.
ಹ್ಞೂ ಹ್ಞೂ
ಅವ ನಮ್ಮ ಜೋಡಿ ಇರ್ತಾನ ಸಾಂಪ್ರದಾಯ.
ಹ್ಞೂ.
ಇದನ್ನ ನೋಡಕ್ಕೆ ಮಾರಾಜ ನೂರ ಹಾಕೈತಿ ಅಂದ ಹಚ್ಚಿದ್ವು. ಆದ್ರ ಮಾನ್ಯ ಗಾಳಿ ಭಾಳ ಬೀಳೋದ್ರಿಂದ
ಅಂದ್ರೆ ನಿಮ್ಮ ಫಸ್ಟ್ನೇ ಕಟಾವ್ ಕೊಟ್ಟು ಕುಳೆ ಕಬ್ಬು ಇದು.
ಫಸ್ಟ್ ಫಸ್ಟ್
ಹಾಂ ಹಾಂ ಹಾಂ. ಇದು ಕುಳೆ ಕಬ್ಬು ಇದು.
ಹಾ.
ಫಸ್ಟ್ನೇ ವರ್ಷ ಕುಳೆ ಕಬ್ಬ, ಇನ್ನ ಕಟಾವ್ ಮಾಡಲ್ಲ ಇವ್ರ. ಹನ್ನೆರಡು ತಿಂಗಳು ಒಳಗೆ ಕೈಸಿರ ಒಂದು ಅರವತ್ತರಿಂದ ಎಪ್ಪತ್ತು ಟನ್ ಇವ್ರದ್ದು ಎವರೇಜ್ ಅದ. ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳು ಕೈಸಿರ್ ನಮ್ದು ಒಂದು ನೂರು ಟನ್ ಕಬ್ಬು ಆರಾಮಾಗಂತ ಒಂದು ಧೈರ್ಯ ಹಾಕ್ತದ್ರ ಅವ್ರ. ಯಾಕಂದ್ರೆ ಇವ್ರು ನೀವು ಒಂದ್ಸಲ ಬಿಟ್ಟು ನೋಡೋಕಾಕತ್ತೈತಿ.
ಹೌದು.
ನೀವು ಒಂದು ಹದಿಮೂರು ಹದಿನಾಲ್ಕು ತಿಂಗಳು ಬಿಟ್ಟು ನೋಡ ನಿಮಗೆ ನೂರು ಟನ್ ಬರ್ತಿಲ್ಲ ಅನ್ನೋದು ಎವರೇಜ್ ಗೊತ್ತಾಕೈತಿ.
ಹಾ, ಗೊತ್ತಾಕೈತಿ.
ಇದೊಂದು ಸ್ವಲ್ಪ ಬಿಟ್ಟು ನೋಡ್ರಿ, ನೋಡೋಣ ಹೆಂಗೆ ಏನು ಎಷ್ಟು ಬರ್ತೈತಿ ಏನು ಗೊತ್ತಾಕೈತಿ.
ಈಗಂದ್ರ ನಾವು ಒಂಬತ್ತು ತಿಂಗಳದಾಗ ಮೂರ್ ಸರ ಕಡದ್ರ ಅವ ಏನ್ ಬಿತ್ತಿದ್ಲ ಅವನಕ್ಕಿಂತಲೂ ತೂಕದಾಗ ನಮ್ ಕಬ್ಬು ಹೆಚ್ಚಾತ.
ಹಾಂ.
ನಮ್ಮ ಜೋಡಿ ಹೆಚ್ಚಿದವ ಬಿತ್ತಿದ್ದ.
ಹ್ಞೂ
ಸರಾಸರಿ ತೆಗದ್ರ ನಾವು ಮೂರ್ ವರ್ಷ ತೆಗದ್ರ ಅವನ್ ಹೆಚ್ಚಾತ.
ಹ್ಞೂ
ಅವ ಎರಡು ವರ್ಷ ಮಾಡಿದವ, ಹದಿಮೂರ ಹದಿನಾಲ್ಕು ತಿಂಗಳು ಕಳಿಸವ, ಅವಂದ ಇಳುವರಿ ಕಡಿಮೆ ಆತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ನಮ್ದು ಬಣ ಫಾಸ್ಟ್ ಹೋಗೋದ್ರಿಂದ ದಿವಸ ಕಡಾತ್ ಕರೆ ಇಳುವರಿಯಾಗಿ ಹೆಚ್ಚಾತ.
ಹ್ಞೂ ಹ್ಞೂ. ಸರ್, ಒಂದು ಫ್ಲವರ್ ಬೇಕಂದ್ರೆ ನಿಮ್ಗೆ ಇಲ್ಲಿ ಎಷ್ಟು ಎಕರೆ ಐತಿ?
ಒಂದು ಹಾ. ಇದು ಎರಡು ಎಕರೆನ ಐತ್ರಿ.
ಎರಡು ಎಕರೆ.
ಹಾ.
ಎಷ್ಟು ಸಸಿ ಕುಂತಾರು?
ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ ಏನು?
ಹಾ.
ಇದು ಹಚ್ಚಿದ ಎಷ್ಟು ಸೂಪರ್ ಐತೆ ಸರ್ ಫ್ಲವರ್?
ಎರಡು ತಿಂಗಳು ಹತ್ತು ದಿವ್ಸಕ್ಕೆ ಶುರು ಆಕೈತಿ ಕಡಿಯಾಕ.
ಹ್ಞೂ.
ಎಲ್ಲ ಖಾಲಿ ಆಗ್ಬೇಕಾದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಬೇಕು. ಮೂರು ತಿಂಗಳದೊಳಗೆ ಫುಲ್ ಆಕೈತಿ.
ಇಪ್ಪತ್ತೈದು ಕುಲ್ಲಾಕೈತಿ.
ಫುಲ್ ಆಕೈತಿ.
ಈಗ ಸಾಲಿನ ಸಾವಿರ ಎಟ್ ಬಿಡ್ತೀರಿ ನೀವು?
ಸಾಲಿನ ಸಾಲಿಗೆ ಭಾಳ ಆದ್ರೆ ಸವಾ ಪುಟ, ದೀಡ್ ಪುಟ,
ಸಾವಿರ ಫುಟ್. ಹ್ಞೂ. ದೇಡ್ ಫುಟ್. ಸಸಿಯಿಂದ ಸಸಿಗೆ ರೀ?
ಎರಡು ಪುಟ
ಹಾಂ ಹಾಂ ಹಾಂ. ಇದಕ್ಕೆ ರೋಗಗಳು ಜಾಸ್ತಿ ಇರ್ತಾವೆ ಅದಕ್ಕೆ ಔಷಧ.
ಬರ್ತೈತ್ರಿ. ಅದು ಹಿಂಗೈತ್ರಿ, ಇದು ಭೂಮಿ ಫಲವತ್ತತೆ ಮ್ಯಾಗಿಂದ ಇದ್ರಿ.
ಹ್ಞೂ
ಈ ನಮ್ಮ ಭೂಮಿಗೆ ಫಲವತ್ತತೆ ಇರೋದ್ರಿಂದ ಔಷಧ ಹೆಚ್ಚು ಬಿಡಿಸ್ಕೊಳ್ಳೋದಲ್ಲ, ರೋಗ ಬರೋದಿಲ್ಲ.
ಹ್ಞೂ ಹ್ಞೂ
ಯಾಕೆ ಬರೋದಿಲ್ಲ ಅಂತಂದ್ರೆ ಇದು ಸೋಯಾಬೀನ್ ಇತರನ್ನೆಲ್ಲ ಐತಿ. ಸೋಯಾಬೀನ್ ಹಾಕಿದ್ವಿ ಅದಕ್ಕೆ.
ಹ್ಞೂ
ಸೋಯಾಬೀನ್ಗಿಂತ ಮೊದಲು ಗೊಂಜಾಳ ಹಾಕಿದಾಗ ಮೂರು ಟನ್ ಈಗ ಇದನ್ನ ಹೋಗುದ್ರಿ, ಇದೇನ ಎರೆ ಹುಳು ಗೊಬ್ಬರ ಮೂರು ಟನ್ ಸಿಲ್ಕ್ ಇತ್ತದ.
ಹ್ಞೂ ಹ್ಞೂ ಹ್ಞೂ
ಇನ್ನೇನ್ ಮಾಡೋದು ಅಂತೇಳಿ ಗೊಂಜಾಳಕ್ಕೆ ಹೋಗುದು ಬಿಟ್ಟು ಸಾಲ್ಗತ್ತ.
ಹಾಂ
ಅದ ಅಷ್ಟಕ್ಕ ಹೋಗುದಿಲ್ರಿ ಅದ.
ಹ್ಞೂ
ಅವಾಗ ನಾವು ಗೊಂಜಾಳಕ್ಕೆ ಹೋಗುದು ಅಂದ್ರೆ ಖಾಲಿ ಆಗಂಗಿಲ್ಲ ಅದು.
ಹ್ಞೂ.
ಅದು ಹಿಂದೆ ತತ್ತಿ ಬಿಟ್ಟು ಹೋಗಿರ್ತೈತೆ ಅದು.
ಓ
ಮತ್ತೊಮ್ಮೆ ನಾವು ಪೀಕ್ ಮಾಡಿದಾಗ ಅದು ಮತ್ತೆ ಮಳಿ ಹುಳ ಅಡ್ಡಾಡಕತ್ತ.
ಹ್ಞೂ
ಆ ತೀರಿದಾಗ ಸೋಯಾಬೀನ್ ತೆಗೆದ್ವಿ ಇಪ್ಪತ್ತೆರಡು ಕ್ವಿಂಟಲ್.
ಹ್ಞೂ ಹ್ಞೂ
ಅದನ್ನ ತೆಗೆದ ಗಳಿಗಾಡ ಮಾಡ್ಕಿಸಿಂದ ಇದನ್ನ ಫ್ಲವರ್ ಮಾಡಿ.
ಹ್ಞೂ. ಅದಕ್ಕೆ ನಿಮಗೆ ಈಗ ಸದ್ಯಕ್ಕೆ ಇದಕ್ಕೆ ಏನು ರೋಗದ ಬಂದಿಲ್ಲ?
ರೋಗ ಇಲ್ಲ, ಮಧ್ಯಮ ರೋಗ. ಅದಕ್ಕೆ ಕಿಡಿ ಬದ್ದಲ ಮತ್ತು
ಅಲ್ಲ, ಈ ಫ್ಲವರ್ ಅಂತಂದ್ರೆ ಔಷಧಿ ಹೊಡಿತಾರೆ ಜಾಸ್ತಿ ಸಾಕಷ್ಟಿಗೆ.
ಏ ಹಂಗೆ ಹೊಡಿಸ್ಕೊಳ್ಳೋದಿಲ್ಲ.
ಹಾಂ.
ಹೊಡಿಸ್ಕೊಳ್ಳೋದಿಲ್ಲ ಹಂಗೆ.
ಅದು ಹೆಂಗೆ ನೀವೇನು ಮಾಡ್ತೀರಿ ಮತ್ತೆ?
ಅದು ಫಲವತ್ತತೆ ಮ್ಯಾಗಾರ ಅದಕ್ಕೇನು ಮಾಡುವ ಅವಶ್ಯ ಇಲ್ರಿ.
ನಾವು ರಾಸಾಯನಿಕ
ಕಸ ಪಸ ತಗೊಂಡಿರ್ಬೇಕು. ಕಸ ಹೆಚ್ಚಾಗೋದ್ರಿಂದ ಕೀಟ ತಯಾರಾಕಿರ್ತೈತಿ ಭೂಮ್ಯಾಗ.
ಹ್ಞೂ
ಹಾಲು ಸಿಗದಾರ್ಕ ಎದಕ್ಕ ಬಿಟ್ಟು ನಾವು ಹಂಗ ಬಿಟ್ಟು ಅಂದ್ರ ಕಸ ಭಯಂಕರ ಆತಂದ್ರ ಕಂಟ್ರೋಲ್.
ಹ್ಞೂ ಹ್ಞೂ
ಈ ಸಲ ಏನಾಗಿತ್ತು ಅಂದ್ರೆ ರೇಟ್ ಭಾಳ ಐತಿ, ನಾಲ್ಕು ಲಕ್ಷ ಮರಿ.
ಈ ಸಲ
ಹ್ಞೂ, ಎರಡು ಎಕರೆ ನಾಲ್ಕು ಮರಿ.
ನಾಲ್ಕು ಲಕ್ಷ ಈಗಾಗಲೇ ಕೊಟ್ಟಿದ್ದು.
ಹಾಂ, ಅರವತ್ತು ಹಿಡ್ಕೊಂಡು ಎಪ್ಪತ್ತರ ತನಕ ಯಾವತ್ತೂ ಮಾರ್ತೇವೆ ನಾವು.
ಹಾಂ ಹಾಂ ಹಾಂ
ನಮ್ಮದು ಬ ಚಲೋ ಬರ್ತೈತೆ ಅಂತ ಒಯ್ಯತ್ತಾರ ಅವ್ರು.
ಹ್ಞೂ
ಇದು ಬೆಳ್ಳಗೆ ಸುಬ್ರು ಬರ್ಬೇಕು, ಡಿಮಾಂಡ್ ಭಾಳ.
ಹಾಂ ಹಾಂ ಹಾಂ
ಕೆಲವೊಂದು ಕಡೆ ಹಳದಿ ಬರ್ತೈತೆ ಏರಿಯಾಗ, ಕೆಲವೊಂದು ಯಾಗ ಅವಾಗ ಆ ಭೂಮಿ
ಸ್ವಲ್ಪ ಏರಿಯಾ ಮ್ಯಾಗ್ರೋ ಅದು ಭೂಮಿ ಮ್ಯಾಗ್ರೋ ಬರೋದು ಬೆಳ್ಳಗಾಗೋದು.
ಭೂಮಿ ಮ್ಯಾಗಿರ್ಲ ಭೂಮಿ ಮತ್ತು ಒಳಗೆ ಪವರ್ ಇರೋದು, ತಾಕತ್ತು ಇರೋದ್ರನ್ನ ನೋಡುವ.
ಹಾಂ ಹಾಂ ಹ್ಞೂ ಹ್ಞೂ
ಏನೇ ಇದ್ರು ತಾಕತ್ ಬೇಕು,
ಈಗ ನೀವು
ಅದರಿಂದ ಚಲೋ ಬರ್ತೈತಿ. ಈ ವರ್ಷ ರೇಟ್ ಮಾರ್ಕೆಟ್ ಹೆಚ್ಚೈತೆ ಅಂದ್ರೆ ನಾಲ್ಕು ಲಕ್ಷ ತಗೊಂಡ
ಹ್ಞೂ ಈ ಸದ್ಯ ಈಗಾಗಲೇ ಸೇಲ್ ಆಗೈತ್ರಿ ಈಗ ಅದು.
ಏ ಸೇಲ್ ಆಗಿ ಕಡ್ದನ್ರಿ.
ಹಾಂ
ಎರಡು ಸಾವಿರ ತರ ಓದ್ದಾನೆ ತರ ಇಂದ ಎರಡು ಸಾವಿರ ಹೂವು ಹರಿವತ್ತಂದ ಅವ್ರಿಗೆ ಏನು ಹತ್ತೋದಿಲ್ಲ, ಹರಿವತ್ತದನ್ನೆಲ್ಲ ನಾನು ಮಾಡ್ತೇನೆ, ಶೆಂಡಿನ ನಾನು ಬೀಳ್ತೇನೆ.
ಹಾಂ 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 ಸರ್, ಈಗಿನ ಕೃಷಿಕರಿಗೆ ತಾವೇನು ಹಾಕಿ ಇಷ್ಟಪಡ್ತೀರಿ?
ಹೋರಿ
ಈಗಿನ ಕೃಷಿಕರಿಗೆ ಏನು ಹಾಕ್ಬೇಕು, ರೈತಕ್ಕೆ ಮಾಡೋದು ಏನು ಇಷ್ಟ ಯಾಕೆ ಇಷ್ಟಪಡ್ತೀರಿ?
ಅವ್ರು ನೋಡಿ ಕಲ್ಕೋಬೇಕ್ರಿ.
ಯಾಕೆ ಯಾಕೆ ತಾವು ನೀವು ತಾವು ಹಿರಿಯರದ್ರೀಗ ಸಾಕಷ್ಟು ನೋಡ್ಕೊಂಡು ಬಂದವ್ರಿಗೆ ಕೃಷಿ ಬಗ್ಗೆ.
ಹಾ,
ಈಗಿನ ಹೊಸ ಕೃಷಿಕರಿಗೆ
ಅವ್ರು ಹೆಚ್ಚಿನ ತಿಳ್ಕೊಬೇಕಾದದ್ದೈತಿ. ಮೊದಲ ಎಳುದು ಕಲ್ಕೋಬೇಕು ಅವ್ರು.
ಹ್ಞೂ
ಯುವಕರ ಎಳುದು ಕಲ್ಕೋಬೇಕು. ಎಳುದಿಲ್ಲ, ಏಳು ಕೇಳ್ತಾರ, ಸೀಟಿಗೆ ಮಾಡಕ್ ಆಗುದಿಲ್ಲ. ಅಡಚಣೆ ಯಾಕೆ? ರಸಾಯನ ಉಗಿತಾರೋ ಏನ್ರ ಮಾಡ್ತಾರೋ ಏನಾರ ಇಲ್ಲ. ಶರೀರ ಶುದ್ಧ ಉಳಿಬೇಕಾದ್ರೆ ಬೆಳಿಗ್ಗೆ ಏಳೂರು ಆಯ್ತಿರ್ಬೇಕು, ಕಾಯಕ ಮುಖ್ಯ. ಈಗ ನಾ ಹಿಂಗೆ ಮಾಡಿದ್ರೆ ಒಟ್ಟು ಭೂಮಿ ಫಲವತ್ತತೆ ಉತ್ಪನ್ನ ಸಾಕಷ್ಟು ಬರ್ತದೆ. ನಾವು ಮೊದಲು ಭೂಮಿ ಸ್ವಚ್ಛ ಇರ್ಬೇಕು, ದಂಡಿ ಮುಂಡಿ ಬದುಗಳು ಸ್ವಚ್ಛ ಇರ್ಬೇಕು. ಇದನ್ನ ನಾವು ಮಾಡ್ಕೋತ ಹೋದ್ರೆ ಅಂದ್ರೆ ಸರಿ ಹೋಗೈತೆ. ಅವು ಯುವಕರಾದ್ರೂ ಗೊಬ್ಬರ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು. ಬಡ್ಡ ಕತ್ಲಿ ಹಿಂಡು ಕತ್ಲಿ ಕನಿಷ್ಠ ಒಬ್ಬ ಯುವಕ ಏನಿಲ್ಲ ಇಪ್ಪತ್ತು ಡಬ್ಬಿ ತನಕ ಗೊಬ್ಬರ ತಯಾರು ಮಾಡಿದಂತಂದ್ರೆ ಅವ್ರ ಸೇತಿಗೆ ಒಳ್ಳೇದನ್ನ ಆಕೈತಿ. ಮತ್ತು ಐದು ಬಂಡಿ ಬರ್ತೈತಿ, ನಾಲ್ಕೈದು ಟ್ಯಾಕ್ಟರ್ ಆಕೈತಿ ಅಂದ್ರೆ ಇದಕ್ಕೆ ಪೂರೈಸೋದಿಲ್ಲ. ಕನಿಷ್ಠ ಆರು ಡಬ್ಬಿ ಅಸಲು ಬೇಕು. ನಮ್ಮ ಗೊಬ್ಬರ ಆರು ಡಬ್ಬಿ ಆದ್ರೆ ರಗಡ್ ಆಕೈತಿ. ಮಳಿದಾದ್ರೆ ಒಂದು ಟನ್ ಆಕೈತಿ. ಮತ್ತು ತಂದದಂತೂ ಗೊಬ್ಬರ ಏನು ಸರಿ ಆಗೋದು, ವಿನಾಕಾರಣ ಲುಕ್ಸಾನ್.
ಇಷ್ಟ ತನಕ ಒಂದು ಕೃಷಿ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ಹ್ಞೂ, ನಮಸ್ಕಾರ.